ನಿನಗೇನ್ ಬೇಕು ಹೇಳು.
ನನಗ್ ಬೇಕಾಗಿದ್ದು ರಗಡದಾವು ಹೇಳ್ತಾನಂತ, ನೀಗಿದ್ರೆ ಕೊಡ್ಸುವಂತಿ.
ಹುಚ್ಚಿ ಹುಚ್ಚಿ ಮೂಗಿನ ಮ್ಯಾಗ ಸಿಟ್ಟು. ಏನ್ ಬೇಕು ಹೇಳುವಂತಿ, ಎಲ್ಲ ಕೊಡಿಸ್ತೇನಿ. ಈಗ ಗಂಟು ಮಾರಿ ಬಿಡು. ಹಾ ಜಾಣಿ, ಇರಿ ಮಕ ಯಾವಾಗಿದ್ರು ಹಿಂಗ ಇರ್ಬೇಕ.
ಆತ್ ತಗೋ ಮಾವ, ಬಳತಾತ್ ಬಂದು ನಮ್ಮತ್ತೆಯೊಂದು ಜಗ್ಗ ಒದ್ರಾಡ್ತಾಳ.
ಆತ್ ತಗೋ, ನಾಳೆ ಮುಂಜಾನೆ ಒಟ್ಟು ಹುಂಟುಟ್ಲೆ ಬಾ.
ಹ್ಮ್.
ಅಂದಂಗ ಇರಿ.
ಏನ?
ಏನಿಲ್ಲ, ನಾಳೆ ಫಳಾರ ಚಾಗಿ ಹಾಕೊಂಡು ಮಂದಿ ಮುಂದೆ ಬರ್ಬೇಡ ನೀನ.
ಯಾಕ?
ಯಾಕಂದ್ರೆ ನೋಡಿದಿಲ್ಲ ಬರುಮ ನಿನ್ನ ಕೆಕ್ಕರ್ಸ್ಕೊಂಡು ಹೆಂಗ ನೋಡಾಕತ್ತಿದ್ನ.
ಮತ್ತ ನಾ ಇರೋದ ಹಂಗದನಿ.
ನೀ ಚಂದ ಅದಿ ಅಂತ ನನಗ ಗುರ್ತೈತಿ. ನೀ ಒಟ್ಟ ನಾಳೆ ಮಂದಿ ಮುಂದೆ ಹೊರಗ ಬರ್ಬೇಡ.
ಹ್ಮ್, ಆತ್ ತಗೋ.
ಹೋತೋತೋ ಕರ್ಮ ಕಾಂಡ, ಇಬ್ಳರು ಗಂಡ ಹೆಂಡತಿಕ್ಕಿಂತನೂ ಬೋಲನಾದರ. ಹ್ಮ್ ಆಕಿ ಮರಿ ಅಗಮಟನು ನೋಡ್ತಾನ ಏನ? ಏ ಮಾವ ಇರಿ ಇತ್ತಕಾಶ್ ಬಂದ್ಯಾ? ಮತ್ತಿತ್ತು ತಿರುಕ ಅನಪ ತಿರುಕ ಕಾಕ, ನೀ ಯಾರನ್ನ ಮಾಡಿದ್ದಿ? ಆ ನಾ ಯಾರಿಲ್ ಬಿಡೋಪ, ನಿಮ್ಮ ಚಿಗವ್ವ ಚೆನ್ನಿನ ಮಾಡಿದ್ನಿ. ಮತ್ತ ಈರಿ ಅಂದಂಗಾತ. ಹೊಗ ತಿರ್ಕ, ಚೆನ್ನಿ ಅಂದೇನಿ, ನಿನಗ ಈರಿ ಅಂತ ಕೇಳ್ಸೈತಿ. ಹೌದೌದು, ಈರಿ ಅಂದಿದ್ದು ಚೆನ್ನಿ ಆತ. ಅಲ್ಲಲೇ ತಿರ್ಕ, ನಿನ್ನೆ ಸಂಜೆ ಮುಂದಿಂದ ಹುಡುಕಾಕತ್ತನಿ, ಈಗ ಪ್ರತ್ಯಕ್ಷ ಆಗಿಯಲ್ಲ. ಅಲ್ಲೋ ಮಾವ, ಮೊದ್ಲು ನೀನು ಕಳುವು ಮಾಡಿ ಕೊಟ್ಟಿದಿ ಶೇಂಗಾ ಚೀಲ, ಯಾರ ಕಣ್ಣಿಗೆ ಬೀಳ್ಲಾರ್ದಂಗ ಒಯ್ದು ಮಾರಿ ಬರೋದು ಏನ ಹೊಗ್ರ ಕೆಲಸ ಮಾಡಿ ಏನ? ಅಲ್ಲಲೇ ತಿರ್ಕ, ಅದ್ರಾಗ ಏನ್ ದೊಡ್ಡ ಮಾತು, ನಮ್ಮ ಹೊಲದಾಗ ಬೆಳೆದಿದ್ವು ಅಂತ ಮಾರಿ ಬಂದ್ರ ಆತಪ್ಪ. ಹ್ಮ್, ನಮ್ಮ ಹೊಲದಾಗ ಬೆಳೆದಿದ್ವು ಅಂತ ಹೇಳಿ ಮಂದಿ ಮುಂದ ಹೇಳ್ಕೊಂತ ಅಡ್ಡಾಡಿದ್ನಿ ಅಂದ್ರ ನಮ್ಮಪ್ಪ ನನ್ನ ಉಳ್ಳ ಉಳ್ಳಾಡ್ ಹೊಡಿತಾನ. ಸುಳೆ ಮಗನ, ಎಲ್ಲಿ ಇವು ಶೇಂಗಾ ಇಷ್ಟ ದಿನ ಎಲ್ಲಿ ಮುಚ್ಚಿಟ್ಟಿದ್ದಿ ಅಂತ ಹೇಳಿ. ಹೌದು ಬಿಡು ನೀನು. ಹೌದಪ್ಪ, ಹೌದು ಕರೇನ. ಮತ್ತ ಎಷ್ಟು ಚಂದ ಹೇಳ್ತಿದಿ ಅಂದಂಗ ಎಷ್ಟು ರೊಕ್ಕದ್ವಾದ ತಿರ್ಕ. ಅಲ್ಲ ಕಾಕ, ಶೇಂಗಾದಾಗ ಎಂತ ಹೊಲಸು ಹೊಲಸಿತ್ತ, ನೀ ಒಬ್ಬನ ಹರ್ದಂಗ ಅನಸ್ಲಿಲ್ಲವು ಶೇಂಗಾ, ಮತ್ತಾರನ್ನ ಕರ್ಕೊಂಡು ಹರಿದಿದ್ದಿ? ಈರಿಗೆ ಹೇಳೇ ಹೇಳಿದೆ ಉಗಾತಿಂದ ಹರಿ ಅಂತ ಹೇಳಿ. ಹೋಗಿನ ಅವಸರ ಮಾಡಿ ಹಂಗ ಪರ್ರ ಪರ್ರ ಎತ್ತ ಬೇಕತ್ ಹರಿದು ಚೀಲ ತುಂಬಿಟ್ಲು. ಏ ತಿರ್ಕ, ಮತ್ತೊಬ್ಬರನ್ನ ಎಲ್ ತರ್ತಿದಿ? ದಿನಾ ಸಸು ದಿನಾ ಸಸು ಹೊಲಕ್ ಹೊಕ್ಕನಂತ ಹೇಳಿ ಮುಂಜಾಲಿನ ಸಂಜೆ ಮಟ ಹೊಲಕ್ಕಾದಂಗು ಆತ್, ಶೇಂಗಾ ಹರ್ದಂಗು ಆತ್ ಅಂತ ಹೇಳಿ ನನಗಿವ ಎರಡು ಕೈಯಿಂದ ಹರ್ದೇನಿ ಅಪ್ಪ. ಹ್ಮ್, ಇವ ಎರಡು ಕೈಯಾಗ ಇನ್ನೊಂದೆರಡು ಕೈ ಕೂಡಿಸಿ ಹೊರ್ದಿದಿ ಬಿಡು ಕಾಕ. ಶೇಂಗಾಕ್ಕ ರೇಟು ಒಳ್ಳೆ ಬೇಷ ಇತ್ತು, ಆದ್ರೆ ಏನ್ ಮಾಡ್ಬೇಕು, ಕಸ ಕಡ್ಡಿ ಎಲ್ಲ ತುರುಕಿ ತುಂಬಿ ಬಿಟ್ಟಿಪ. ಹಿಂಗಾಗಿ ಅರ್ಧ ಬೆಲೆ ಹೇಳಿದ್ರು. ಅರ್ಧ ಬೆಲೆನ? ಹ್ಞೂ, ಮತ್ತ ಮೊದ್ಲ ರಾತ್ರಿ ಯಾರ್ಗಿ ಕಾಣದಂಗ ಒಯ್ದೇನಿ. ಇನ್ನ ಏನಾರ ಅಂದ್ರ ಹೊಳ್ಳಿ ಒಯ್ಯಿ ಅಂತಾರ, ಹೆಂಗ್ ಹೊಳ್ತಿರ್ಬೇಕು ಊರಾಗ? ಒದಕ ಬೇಡ, ಆದಂಗ ಆತು ಒಂದ್ ರೇಟ್ ಮಾಡಿ ತಗೋರಿ ಅಂದ್ಯ. ಯಾಕ ಆಗೋಲ್ದಾಗ ಬಿಡ್ಲೆ ತಿರ್ಕ, ಒಟ್ಟ ಕೊಟ್ಟ ಬಂದಿಲ್ಲ ಸಾಕು. ಏಸ್ ಬಂದ್ವು ರೊಕ್ಕ? ಶೇಂಗಾದ್ ರೊಕ್ಕ ಮೂರ್ ಸಾವಿರ ಬಂದಾವು. ಅದ್ರಾಗ ನಾ ಐದ್ನೂರ್ ತಗೊಂಡು ಇವಂಗ ಹದಿನೈದ್ ನೂರ್ ಕೊಡ್ತೇನಿ, ಅಲ್ಲಿಗೆ ಎರಡ್ ಸಾವಿರ ಹೋದಂಗಾತ. ಉಳ್ಕಿದ್ ಒಂದ್ ಸಾವಿರ ಮಲ್ಲವ್ಗ ಕೊಡ್ತೇನಿ. ಪಾಪ ಮಲ್ಲವ್ವ ಮದ್ವಿ ಮಾಡ್ಕೊಂಡು ಹೊಕ್ಕಾಳ, ಕೈಯಾಗ ಉಸು ರೊಕ್ಕ ಇರ್ಲಿ. ಇವ್ನವ್ ನೀವ ಈರಿಗೆ ತುಂಬವ, ಆಕಿ ಚೆನ್ನವ್ವ ಮಗುಗ್ ತುಂಬಾಕಿ. ಹಾ, ಇವು ತಾಯಿ ಇಲ್ಲದ ಮಕ್ಕಳು ನಡಕ ತಬ್ಲಿವು. ಹೇಳಲೇ ತಿರುಕ, ಏಸ್ ಬಂದಾವು ಶೇಂಗಾದ್ ರೊಕ್ಕ? ಅದನ ಕಾಕ, ಶೇಂಗಾಕ ಹೊಲಸು ಇರೋದಕ್ಕ ಊರವ್ರು ಏನಪ್ಪ ಎರಡ್ ಸಾವಿರ ಅಷ್ಟ ಕೊಟ್ರು. ಬರೀ ಎರಡ್ ಸಾವಿರ ಕೊಟ್ರ ತಿರ್ಕ? ಹ್ಞೂನಪ್ಪ ಕಾಕ, ಬಡ್ಕೊಂಡೆ ನಾನು. ಏ ನಮ್ ಕಾಕ ಒಪ್ಪಂಗಿಲ್ರಿ, ಬೈತಾನ ಹೋದ್ ಕೂಡ್ಲೆ ಇನ್ನೊಂದು ಸಾವಿರ ಕೊಡ್ರಿ ಅಂತ ಹೇಳಿ. ಹ್ಮ್, ಏನಂದ್ರೆ ನೋಡ್ ಬರ್ರಿ ಇಲ್ಲಿ, ಇದ್ರಾಗ ಎಷ್ಟು ಕಸ ಐತ್ ನೋಡ್ರಿ, ಸುಮ್ನೆ ಬೇಡ ಬೇಡ ಒಯ್ದ್ ಬಿಡ್ರಿ ಹೊಳ್ಳಿ ಅನ್ನಕ್ ಕುಂತ್ರ. ಮೊದ್ಲು ರಾತ್ರಿ ಕಳುವುಲೆ ಒಯ್ಯದ ಏಳು ಹನ್ನೊಂದ್ ಆಗೈತಿ, ಹೊಳ್ಳಿ ತಂದು ಎಲ್ಲಿ ಇಡ್ಲಿ? ಅದಕ್ಕ ಹೋದ್ರ ಹೋಗ್ಲಿ ಅಂದು ಎರಡ್ ಸಾವಿರ ರೂಪಾಯಿ ಕೊಟ್ಟು ಬನ್ನಿ. ಹ್ಞೂ ಆತು ಬಿಡು ಅಂತ ಎರಡ್ ಸಾವಿರ ರೂಪಾಯಿ. ಎಲ್ಲ ಇವ್ನವನ ತಾ ಎರಡ್ ಸಾವಿರ ರೂಪಾಯಿ ಅಂತಾನ. ಯಾಕಪ್ಪ ಕಾಕ, ಮತ್ತ ನೀವು ಅಷ್ಟು ತಗೋ ನನಗೋಸ್ ಕೊಡು ಅಂತಿದ್ದಿಲ್ಲ, ಮತ್ ನಾ ಏಸು ತಗೊಳ್ಳೋದು ಬೇಡನ? ಏ ತಿಳ್ಕಪ್ಪ, ನೀವೊಂದು ಎರಡ್ ನೂರು ತಗೋ, ಹದಿನೆಂಟು ನೂರ ನನಗೆ ಕೊಡು. ಹೌದು ಬಿಡು ಕಾಕ, ಗಾಡಿಗೆ ಎಣ್ಣೆ ಏಟು ಕೊಡ್ತಂತ ಮಾಡಿದಿ, ಎಣ್ಣೆ ಖರ್ಚು ತೆಗೆದು ನನಗೆ ಕೊಟ್ಟು ಬೇಡನ ಉಳಿಯೋದು. ಹೋಗ್ಲಿ ಬಿಡಲಿ, ಈಗ ನನಗೆ ಏಸ್ ಕೊಡ್ತಿ ಕೊಡು ಕಾಕ. ಪಾಪ ಶೇಂಗಾ ಹರಿದವ ನೀನು, ಕಷ್ಟ ಪಟ್ಟವ ನೀನು, ಏನು ನಾ ಒಯ್ದು ಮಾರ್ದವ ಆಟ. ನಾ ಐದ್ನೂರು ಇಟ್ಕೊಂತಾನಿ, ನಿನಗ ಹದಿನೈದು ನೂರು ಕೊಡ್ತಾನಿ. ಹ್ಞೂ ಅನ್ಲಾರ್ದ ಬೇರೆ ದಾರಿನ ಇಲ್ಲ. ಅವನವನ ಇವ ಡೇಂಜರ್ ಸುಳೆ ಮಗನ ಅದಾನ. ಏನಾರ ಒಂದು ಬಿರುಸು ಮಾತಾಡಿದ್ನಿ ಅಂದ್ರೆ ಇನ್ನ ಊರ್ ತುಂಬ ಜಾಗಟಿ ಹೊಡಿತಾನ. ಯಾಕಾಗಲ್ದಾಗ ಬಿಡ ತಿರ್ಕ, ಯಾರ ಅನ್ನಿಗ್ರನ್ಪ ನೀನು? ಹಾ, ನೀ ಐದ್ನೂರು ಇಟ್ಕೊಂಡು ನನಗ ಹದಿನೈದು ನೂರ ಕೊಡು. ಆತ್ ತಗೋ ಕಾಕ, ಹದಿನೈದು ನೂರ ಅದಾವ ನೋಡು, ಕಿಶೆದಾಗ ಹಾಕ್ಬಿಡು ತಿರ್ಕ. ಹಾಕಿದ್ ನೋಡ್ಪ. ಅಂದಂಗ ತಿರ್ಕ, ನಾಳೆ ಮುಂಜಾನೆ ನಮ್ಮಲ್ಲವನ್ನ ನೋಡಾಕ್ ಬರ್ತಾರ, ನೀನು ಒಟ್ಟು ಮನಿ ಅಂತಲೇ ಬರ್ಬೇಕು ನೋಡು. ನಾಳೆ ಕಾಕ ನಾನು ಹೊಲಕ್ಕೆ ಹೋಗೋದೈತಿ, ಮಗ ನಾ ಮನ್ಯಾಗಿದ್ನಿ ಅಂದ್ರ ಬರ್ತಾನ ತಗೋ. ಹಾ, ನೋಡ್ಕೊಂಡು ಹೋಗ್ಲಿ ಅವ್ರು, ಮತ್ತ ಮುಂದ ರಘುಡದಾವ್ ಕಾರ್ಯವು ಮಾಡೋಣಂತ. ಹ್ಮ್ ನೋಡು, ಮನ್ಯಾಗಿದ್ದೆ ಅಂದ್ರ ಒಟ್ಟು ಮನಿ ಕಡೆ ಹಾದ್ ಹೋಗು, ಹುಡುಗ ಹೆಂಗದಾನ ಏನ್ ನೋಡು ಅಂತಿದಿ. ಆತ್ ತಗೋ ಕಾಕ, ಬರ್ತಾನಂತ. ನಾ ಹೋಗ್ಲಾ? ಹ್ಮ್ ಚನ್ನಿ,
ಏನ್ ಬೇಕಾಗಿತ್ತು?
ನನಗೇನು ಬೇಡ, ಎಲ್ಲದನವ ನಿನ್ನ ಮಗ?
ಅದಾನ್ರಿ ಒಳಗ.
ಕರಿ ಇಲ್ಲ ಅವನ.
ಈರನ್ಗೌಡ.
ಆವೇ ಇವ.
ಯಪ್ಪ, ನಿಮ್ಮಪ್ಪ ಕರಿತಾನ, ಒಟ್ಟು ಮೆತ್ತಗ ಮಾತಾಡ. ನಾ ಹೇಳಿದ್ದು ನೆನಪೈತಾನ ಇಲ್ಲ?
ಎಲ್ಲ ನೆನಪಾಯ್ತು ತಗೋರ್ಬೆ. ಹ್ಮ್ ಆತಿನ್ನ ಸಾಲಿ ಬಾಳೆ ಮುಗ್ದಂಗಾತ, ಹೊಲಕ್ಕ ಹೋಗೋದು ಒಟ್ಟು ರೂಢಿ ಇಟ್ಕೋ.
ಅಯ್ಯ ಮಾಡ್ತಾನ್ ಬಿಡ್ರಿ, ಎದಕ್ಕ ಇದು ಮಾಡ್ತೀರಿ? ಹೊಸ ದಿನ ಉಂಡು ಅಡ್ಡಾಡವಲ್ಲಕ ಯಾಕ ಓದೋದು ಚಿಂತೆ ಹಚ್ಕೊಂಡು ಹೊಪ್ಪಳದಂಗಾಗ್ಯಾನ.
ಓದೋದು ಚಿಂತಿ ಹೊಟ್ಟೆ ಹಚ್ಕೊಂಡಿದ್ನಂದ್ರ ಓಸು ನಪಾಸಕ್ಕಿದ್ದಿಲ್ಲ, ಪಾಸ್ ಆಗಿ ಮನ್ಯಾಗ ಕುಂದಿರ್ತಿದ್ನು. ಹಿರನ್ಗೌಡ, ಮುಂಜಾನೆ ಎದ್ದು ಹೊಲಕ್ಕ ಹೊಕ್ಕನ್ ನಾನು. ಏನ ಮೂರ್ ಗಂಟೆ ಸುಮಾರ ಬಂದ್ಬಿಡ್ತಾನಿ. ನೀ ಮೂರರಿಂದ ಸಂಜೆ ಮಠ ಹೊಲದಾಗ ದಗದ ಮಾಡೋದು ಒಟ್ಟು ಕಲ್ಕೋ. ಮೂರಿಂದ ಯಾಕ? ನೀ ಹೋಗಬೇಡ ಹೊಲಕ್ಕ, ನಾನೇ ಮುಂಜಾನೆ ಎದ್ದು ಹೋಗಿ ಸಂಜೆ ಮಠ ಹೊಲದಾಗ ವಾರೆ ಮಾಡ್ತಾನಿ. ಹೊಲಕ್ಕ ಹೋಗ್ಬಾರ್ದಂತ, ಹೊಲಕ್ ಹೋಗ್ಲಿಕ್ರ ನಡಿಬೇಕಲ್ಲ. ಲೇ ಹೇಳ್ದಷ್ಟು ಮಾಡ, ನನಗ ಬುದ್ಧಿ ಕಲಿಸ್ಬೇಡ. ನನಗ ಒಟ್ಟು ಮುಂಜಾನೆ ಹೊಲಕ್ ಹೋಗಿ ಒಡ್ಡಾಡಿ ಬಂದ್ರ ಹೋಗೋಲಿರ್ತತಿ ಬರ್ಕೂರ್ತಿ. ಅದಕ್ಕ ನಾನು ಮೂರ್ ಗಂಟೆ ಮಟ್ಟ ಹೋಗಿ ಬಂದ್ಬಿಡ್ತಾನಿ, ನೀ ಮೂರ್ ಗಂಟೆ ಮ್ಯಾಗ ಹೋಗೋದು ರೂಢಿ ಇಟ್ಕ. ಹ್ಮ್ ಆತ್ ತಗೋಪಜಿ. ಅಂದಂಗ ನಾಳೆ ಮಲ್ಲವನ್ ನೋಡಾಕ ಗಂಡಿನ ಕಡೆದವ್ರು ಬರ್ತಾರ, ಒಟ್ಟು ಮನಿ ಮುಂದೆ ಇರು, ಕಾಲಿಗೆ ನೀರು ಪಾರು ಕೊಡ್ಬೇಕು ವ್ಯವಸ್ಥೆ ಇರ್ತಾವ. ನಾನು ಅವ್ರ ಕಾಲಿಗೆ ನೀರ್ ಕೊಡ್ಬೇಕಾ? ಹ್ಮ್ ಅದು ಈ ಜನ್ಮದಾಗ ಸಾಧ್ಯನೇ ಇಲ್ಲ. ಆಸ್ತಿ ನನ್ನ ಕೈಗೆ ಬರಮಟ ನಮ್ಮಪ್ಪಗ ಹ್ಞೂ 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 ಅನ್ಬೇಕ. ಒಮ್ಮೆ ಈ ಎಡಿ ಆಸ್ತಿ ಎಲ್ಲ ನನ್ನ ಕೈಗೆ ಬಂತಂದ್ರ ಆಮೇಲೆ ನಮ್ಮಪ್ಪನ್ನ ಎಲ್ಲಿ ಕುಂದ್ರಸ್ಬೇಕ, ಹಾಂ ಅಲ್ಲೇ ಕುಂದ್ರಸ್ತಾನಿ. ಹೇಳಾಕತ್ತಿದ್ದು ಕೇಳಾಕುಂತತೆ. ಹ್ಞೂ ಅಪ್ಪಾಜಿ, ಮನಿ ಕಡೆನ ಇರ್ತೇನಿ, ಎಲ್ಲಿ ಹೋಗಂಗಿಲ್ಲ ಆತಾ? ಆತ್ ತಗೋ.
ಈರನ್ಗೌಡ ತಡಿ ಅಯ್ಯಪ್ಪ, ಉಂಡು ಹೋಗು, ಹೊತ್ತಾಗೈತಿ. ನೀವು ಕೈಕಾಲ್ ಮಕ ತಕ್ಕೋರಿ, ಊಟ ಮಾಡಿ ಮತ್ತ ಮುಂದಿನ ಕೆಲಸ ನೋಡಕ್ ಬರ್ತೈತಿ.
ಯಾಕ ನನಗ ಹೊಟ್ಟಿ ಹಸ್ತಂಗ ಇಲ್ಲ. ನಮ್ಮ ಅಪ್ಪನ ಕಿಶೆದಾಗ ಎಷ್ಟು ರೊಕ್ಕದಾವಲ್ಲ, ತಡಿ ಒಂದು ನೋಟ್ ಹೇಳ್ಕೊಂತಾನಿ. ನಾಳಿದು ಎಲ್ಲ ಸಜ್ಜೈತನೇ ಇಲ್ಲ? ಆ ಮುಂಜಾನೆ ಉಂಟು ಉಟ್ಲೆ ಬರ್ತಾರ ಅವ್ರು.
ಎಲ್ಲ ಸಜ್ಜ ಐತ್ ತಗೋ ಮಾರಾಯ, ನೀ ಏನು ತಲೆ ಕೆಡಿಸ್ಕೋಬೇಡ.
ಐದ್ನೂರು ರೂಪಾಯಿ ಸಿಕ್ಕುವ. ಶಾರಿಗೆ ಕಾಲಾನ್ ಚೈನ್, ಮೂಗ್ ನಾನು ಮುಗ್ಬಟ್ಟ ಕೊಡಿಸ್ತೇನೆ ಇವತ್ತು. ಚೆನ್ನಿ, ಮಲ್ಲವ್ಗ ಒಂದು ಚಂದನ್ ಸೀರೆ ಕೊಡು, ಉಟ್ಕೋರ್ಲಿ ನಾಳೆ.
ಚಂದನ್ ಸೀರೆ? ಹ್ಮ್, ನನ್ನಂತಲೇ ಎಲ್ಲದಾವು? ಅವ್ರವ್ವನು ಅದಾವಲ್ಲ, ಉಟ್ಕೊಂತ ತಗೋ.
ಚೆನ್ನಿ, ಹಂಗ್ಯಾಕ್ ಮಾತಾಡ್ತಿ? ಮಲ್ಲವ್ವ ಆತಿನ ಗಂಡನ ಮನಿಗೆ ಹೋದ್ಲಂದ್ರ ಮತ್ತೊಬ್ರ ಮನಿ ವಸ್ತು ಹಾಕಳ. ಏನ ಪಾಪ, ಒಂದು ಚಂದನ್ ಸೀರೆ ಕೊಡು, ಉಟ್ಕೋಲಿ.
ಹೋಗ ಹೋಗ, ಎಲ್ ತರ್ತಿದಿ? ನನ್ನಂತಲೇ ಯಾವ ಚಂದನ್ ಸೀರೆ ಇಲ್ಲ. ಏನ ಇದ್ದಿದ್ದು ಉಟ್ಕೊಂತಾಳ, ಒಟ್ಟು ತಣ್ಣಗಿರ.
ಒಂದು ಸೀರೆ ಕೊಡು ಅಂದ್ರ ಎಷ್ಟು ಮೂಗು ಮಾರಿ ತಿರುತಾ ನೋಡು ಚೆನ್ನಿ. ಮರುದಿನ ಮುಂಜಾನೆ.
ವೀಕ್ಷಕರ, ಮಲ್ಲವನ್ ನೋಡಾಕ ಹುಡುಗ ಬರಾಕತ್ತಾನ್ರಿ. ಹುಡುಗನ್ ಜೊತೆ ಯಾರ್ಯಾರು ಬರಾಕತ್ತಾರ, ಹುಡುಗ ಹೆಂಗ್ ಅದಾನ ಅನ್ನೋದು ಆ, ಈ ಬರೋ ಎಪಿಸೋಡ್ನಾಗ ನೋಡ್ರಿ. ಈ ಕಥೆಯೊಳಗ ಒಂದು ರಹಸ್ಯ ಐತ್ರಿ ಸ್ನೇಹಿತರೆ. ದಯಮಾಡಿ ಯಾವ್ದೇ ಒಂದು ವಿಡಿಯೋನ ಮಿಸ್ ಮಾಡ್ದಂಗ ನೋಡ್ರಿ, ಅಂದ್ರ ಮಾತ್ರ ನಿಮಗ ಕತಿ ಸ್ಟೋರಿ ಪೂರ್ತಿ ಅರ್ಥ ಆಕೈತಿ. ವಿಡಿಯೋ ನೋಡಿಂದ ಲೈಕ್ ಮಾಡ್ರಿ. ಆದಷ್ಟು ನಮ್ಮ ವಿಡಿಯೋಗಳನ್ನ ನಿಮ್ಮ ಗೆಳೆಯ ಗೆಳತಿ ಬಂಧು ಬಾಂಧವರಿಗೆ ಕೂಡ ಶೇರ್ ಮಾಡ್ರಿ. ಹೊಸದಾಗಿ ಬಹಳಷ್ಟು ಜನ ನಮ್ಮ ವಿಡಿಯೋಗಳನ್ನ ನೋಡ್ತಾ ಇದೀರಿ. ದಯಮಾಡಿ ತಮ್ಮಲ್ಲಿ ಕೈ ಮುಗಿದು ಕೇಳ್ತೇನ್ರಿ, ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಏನೇ ಇರಲಿ ದಯಮಾಡಿ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ನಿಮ್ ಕಮೆಂಟ್ಗೋಸ್ಕರ ನಾವು ಕಾಯ್ತಾ ಕೂತಿರ್ತೀವಿ ಸ್ನೇಹಿತರೆ. ತಪ್ಪದ ಕಮೆಂಟ್ ಮಾಡ್ರಿ.